ಇನ್ನು bjpಗೆ ರಾಜ್ಯ bjp ಅಭ್ಯರ್ಥಿಗಳ ಆಯ್ಕೆ ಕಗ್ಗಂಟಾಯ್ತಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ಈಗಾಗಲೇ ಮೊದಲ ಪಟ್ಟಿಯನ್ನ bjp ಬಿಡುಗಡೆ ಮಾಡಿದೆ. bjp hicommand ಈಗಾಗಲೇ 185 ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆ ಮಾಡಿದೆ. ಆದರೆ ಕರ್ನಾಟಕದಲ್ಲಿ ಅಭ್ಯರ್ಥಿಗಳ ಆಯ್ಕೆ ಕಗ್ಗಂಟಾಯ್ತಾ? ನಾಳೆ ನಡೆಯಬೇಕಾಗಿದ್ದಂತಹ bjp ಕಾರ್ಯಕಾರಿ ಸಮಿತಿ ಸಭೆ ಮುಂದೂಡಿಕೆ ಮಾಡಲಾಗಿದೆ. ಮುಂದಿನ ವಾರ ಸಭೆ. ಇಂದು ರಾಜ್ಯಕ್ಕೆ ಮರಳಲಿದ್ದಾರೆ bjpಯ ನಾಯಕರು. ಇವತ್ತು bjpಯ ನಾಯಕರು ರಾಜ್ಯಕ್ಕೆ ವಾಪಸ್ಸಾಗಲಿದ್ದಾರೆ. ರಾಜ್ಯದಲ್ಲಿ ಹಲವಾರು ಸಂಸದರಿಗೆ ಟಿಕೆಟ್ ನೀಡದಂತೆ ಒತ್ತಡ ಕೂಡ ಹೆಚ್ಚಾಗ್ತಾ ಇದೆ. ಯಾರ್ಯಾರು ಹಾಲಿ ಸಂಸದರಿದ್ದಾರೆ ಅವರಿಗೆ ಟಿಕೆಟ್ ನೀಡಬಾರದು ಅನ್ನುವಂತಹ ಒತ್ತಡ ಕೂಡ ಹೆಚ್ಚಳವಾಗ್ತಾ ಇದೆ. ಇದೇ ಒಂದು ಕಾರಣದಿಂದ ಅಭ್ಯರ್ಥಿಗಳ ಪಟ್ಟಿ ರಿಲೀಸ್ಗೆ ವಿಳಂಬ ಏನಾದರೂ ಆಗ್ತಾ ಇದೆಯಾ? ಇನ್ನು ಅದೇ ರೀತಿಯಾಗಿ ಸಭೆಯನ್ನ ಮುಂದೂಡಿಕೆ ಮಾಡಿ ಅಭ್ಯರ್ಥಿಗಳ ಆಯ್ಕೆ ಪ್ರಕ್ರಿಯೆಗೂ ಕೂಡ ತಡೆ ಒಡ್ಡಲಾಗಿದೆ. ಮುಂದಿನ ವಾರದಲ್ಲಿ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆ ಆಗುವಂತಹ ಸಾಧ್ಯತೆ ಇದೆ. ರಾಜ್ಯದಲ್ಲಿ 5 ಹಾಲಿ ಸಂಸದರಿಗೆ ಟಿಕೆಟ್ ಕೈ ತಪ್ಪುವಂತಹ ಸಾಧ್ಯತೆ ಇದೆ. TV5 ಕನ್ನಡಕ್ಕೆ ಉನ್ನತ ಮೂಲಗಳಿಂದ ಮಾಹಿತಿ ಲಭ್ಯವಾಗ್ತಾ ಇದೆ. ಇನ್ನು ಅದೇ ರೀತಿಯಾಗಿ bjpಯಲ್ಲಿ ಪೈಪೋಟಿ ಕೂಡ ಸಾಕಷ್ಟಿದೆ. ಇನ್ನು ಮತ್ತೊಂದೆಡೆಯಲ್ಲಿ ಅನೇಕ ನಾಯಕರಿಗೆ, ಕೇಂದ್ರ ಸಚಿವರಿಗೂ ಕೂಡ ಟಿಕೆಟ್ ನೀಡಬಾರದು ಅನ್ನುವಂತಹ ಒಂದು ಬೇಡಿಕೆ ಸ್ವತಃ bjp ಪಕ್ಷದಿಂದಲೇ ಕೇಳಿಬರ್ತಾ ಇದೆ. ಪತ್ರ ಚಳವಳಿ ಕೂಡ ಆಯಿತು. ಅದೇ ರೀತಿಯಾಗಿ ಅನೇಕರು ಅವರು ಬೇರೆ ಒಂದು ಕ್ಷೇತ್ರದಿಂದ ಬಂದವರು, ವಲಸಿಗರು, ಅವರಿಗೆ ಟಿಕೆಟ್ ಕೊಡಬೇಡಿ ಅನ್ನುವಂತಹ ಬೇಡಿಕೆ ಕೂಡ ಬಂತು. ಶೋಭಾ ಕರಂದ್ಲಾಜೆ ಆಗಿರಬಹುದು, ವಿ ಸೋಮಣ್ಣ ಆಗಿರಬಹುದು, ಈ ರೀತಿಯಾಗಿ ಅನೇಕ ನಾಯಕರಿಗೆ ಟಿಕೆಟ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಗ್ಗಂಟಿದೆ. ಇನ್ನು ಮೊದಲ ಪಟ್ಟಿಯನ್ನ bjp ಈಗಾಗಲೇ ಬಿಡುಗಡೆ ಮಾಡಿದೆ. bjp ಈಗಾಗಲೇ ಮೊದಲ ಪಟ್ಟಿಯನ್ನ ಬಿಡುಗಡೆ ಮಾಡಿದೆ. ಆದರೆ ರಾಜ್ಯದ ನಾಯಕರ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ, ರಾಜ್ಯದಲ್ಲಿ ಅಭ್ಯರ್ಥಿಗಳ ಆಯ್ಕೆಗೆ ವಿಷಯಕ್ಕೆ ಸಂಬಂಧಪಟ್ಟಂತೆ bjpಗೆ ಕಗ್ಗಂಟಾಯ್ತಾ? ಟಿಕೆಟ್ ಹಂಚಿಕೆ ವಿಚಾರ, ಅಭ್ಯರ್ಥಿಗಳ ಆಯ್ಕೆ ವಿಚಾರ ಕಗ್ಗಂಟಾಯ್ತಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ.